ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಾತನಾಡೋಣ Game of Thrones season 5 episode number 10. Episode ಶುರುವಾಗುತ್ತೆ ಸ್ಟ್ಯಾನಿಸ್ನ ಕ್ಯಾಂಪಲ್ಲಿ ಮಂಜುಗುಡ್ಡೆಗಳು ಕರಗುತ್ತಿರುತ್ತವೆ. ಇದನ್ನು ಕಂಡ ಮೆಲಿಸಾಂಡ್ರೆ ಶಿರಿನ್ ಬರಾಥಿಯನ್ನ ಬಲಿಗೆ ಲಾರ್ಡ್ ಆಫ್ ಲೈಟ್ ದೇವರು ನಮ್ಮ ಮೇಲೆ ಕೃಪೆ ತೋರಿಸಿದ್ದಾರೆಂದು ಸ್ಟ್ಯಾನಿಸ್ಗೆ ಬಂದು ತಿಳಿಸುತ್ತಿದ್ದಾಳೆ. ಆದರೆ ಇಲ್ಲಿ ಎಲ್ಲ ಉಲ್ಟಾ ಆಗಿದೆ. ಸ್ಟ್ಯಾನಿಸ್ನ ಸೈನ್ಯದ ಅರ್ಧದಷ್ಟು ಸೈನಿಕರು, ಮೇನ್ ಮೇನ್ ಸೈನಿಕರು ಎಲ್ಲಾ ಕುದುರೆಗಳನ್ನು ತೆಗೆದುಕೊಂಡು ರಾತ್ರೋರಾತ್ರಿ ಇಲ್ಲಿಂದ ಓಡಿಗಿರುತ್ತಾರೆ. ಈಗಿಲ್ಲಿರುವುದು ಬರೀ ಗಾಯಾಳುಗಳು, ಕುದುರೆಗಳಿಲ್ಲದವರು. ಈಗ ಸ್ಟ್ಯಾನಿಸ್ ಈ ಉಳಿದ ಸೈನಿಕರಿಂದಾನೇ ವಿಂಟರ್ಫೆಲ್ ಮೇಲೆ ಅಟ್ಯಾಕ್ ಮಾಡುವುದಾಗಿರುತ್ತದೆ. ಆಗಿಲ್ಲಿಗೆ ಸ್ಟ್ಯಾನಿಸ್ಗೆ ಮತ್ತೊಂದು ಬ್ಯಾಡ್ ನ್ಯೂಸ್ ಬರುತ್ತದೆ. ಸ್ಟ್ಯಾನಿಸ್ ಸೈನಿಕರು ನನ್ನ ಬಿಟ್ಟು ಹೋಗಿದ್ದಾರೆ, ಇದಕ್ಕಿಂತ ಬ್ಯಾಡ್ ನ್ಯೂಸ್ ಮತ್ತೇನಿದೆ ಎಂದು ಹೇಳಿ ಅಲ್ಲಿ ಹೋಗಿ ನೋಡಿದಾಗ ಈತನ ಹೆಂಡತಿ ಕ್ವೀನ್ ಸೆಲಿಸ್ ಬರಾಥಿಯನ್ ಸೂಸೈಡ್ ಮಾಡಿಕೊಂಡಿರುತ್ತಾಳೆ. ತನ್ನ ಅರ್ಧಾಂಗಿ ಲೈಫ್ ಪಾರ್ಟ್ನರ್ ಈ ಪ್ರಪಂಚನೇ ಬಿಟ್ಟು ಹೋಗಿದ್ದಾಳೆಂದರೆ ಇದಕ್ಕಿಂತ ದೊಡ್ಡ ಬ್ಯಾಡ್ ನ್ಯೂಸ್ ಯಾವುದೂ ಇಲ್ಲ. ಸೆಲಿಸ್ ಬರಾಥಿಯನ್ ತನ್ನ ಮಗಳಿಗೆ ರಕ್ಷಣೆ ಕೊಡಲಾಗಲಿಲ್ಲ, ಮಗಳಿಗೆ ಎಂದಿಗೂ ಪ್ರೀತಿ ತೋರಿಸಲಿಲ್ಲವೆಂಬ ಗಿಲ್ಟ್ ಫೀಲ್ ಆಗಿ ಈ ಕೆಟ್ಟ ನಿರ್ಧಾರ ಕೈಗೊಂಡಿದ್ದಾಳೆ. ಆಗಿಲ್ಲಿಗೆ ಇನ್ನೊಬ್ಬ ಸೈನಿಕ ಬಂದು ಸ್ಟ್ಯಾನಿಸ್ಗೆ ತಿಳಿಸುತ್ತಾನೆ, ಲೇಡಿ ಮೆಲಿಸಾಂಡ್ರೆ ಕ್ಯಾಂಪ್ ಬಿಟ್ಟು ಎಲ್ಲಿಗೋ ಹೋದರು, ಎಲ್ಲಿಗೆ ಹೋದರೆಂದು ನಮಗೆ ಗೊತ್ತಾಗಲಿಲ್ಲವೆಂದು ತಿಳಿಸುತ್ತಾನೆ. ಈಗ ಸ್ಟ್ಯಾನಿಸ್ ಒಬ್ಬಂಟಿಯಾಗಿದ್ದಾನೆ. ಇತ್ತ ಮೆಲಿಸಾಂಡ್ರೆ ಇಲ್ಲ, ಹೆಂಡತಿ ಇಲ್ಲ, ಮಗಳೂ ಇಲ್ಲ. ಅತ್ತ ಬಹಳಷ್ಟು ಸೈನಿಕರು ಬಿಟ್ಟು ಹೋಗಿರುತ್ತಾರೆ. ಸ್ಟ್ಯಾನಿಸ್ ಪೂರಾ ಬರ್ಬಾದಾಗಿದ್ದಾನೆ. ತನ್ನ ಬಳಿ ಎಷ್ಟು ಸೈನಿಕರಿದ್ದಾರೋ ಅಷ್ಟೇ ಸೈನಿಕರನ್ನು ತೆಗೆದುಕೊಂಡು ವಿಂಟರ್ಫೆಲ್ ಮೇಲೆ ಆಕ್ರಮಣ ಮಾಡಲು ಹೊರಡುತ್ತಾನೆ. ಯುದ್ಧಭೂಮಿಯಲ್ಲಿ ಸ್ಟ್ಯಾನಿಸ್ ಕಾಲಿಟ್ಟ ಕೂಡಲೇ ಎದುರುಗಡೆಯಿಂದ ಬೋಲ್ಟನ್ಸ್ ಆರ್ಮಿ ಬರುತ್ತದೆ. ಬೋಲ್ಟನ್ಸ್ ಆರ್ಮಿ ಸ್ಟ್ಯಾನಿಸ್ ಆರ್ಮಿಗಿಂತ 10 ಪಟ್ಟು ದೊಡ್ಡದಾಗಿರುತ್ತದೆ. ಬೋಲ್ಟನ್ಸ್ ಆರ್ಮಿ ಸ್ಟ್ಯಾನಿಸ್ ಅನ್ನು ತುಂಬಾ ಈಸಿಯಾಗಿ ಸೋಲಿಸುತ್ತಾರೆ. ಈಗ ಇಲ್ಲಿ ಉಳಿದಿರುವುದು ಸ್ಟ್ಯಾನಿಸ್ ಮಾತ್ರ. ಸ್ಟ್ಯಾನಿಸ್ ಗಂಭೀರ ಗಾಯಗೊಂಡು ಒಂದು ಮರದ ಕೆಳಗೆ ಬಂದು ಬೀಳುತ್ತಾನೆ.
Our scouts report that Stannis Baratheon rides for Winterfell. He's a respected
ವಿಂಟರ್ಫೆಲ್ ಅಲ್ಲಿ ಸಾನ್ಸಾ ಇಡೀ ದಿನ ತನ್ನ ರೂಮಲ್ಲಿ ಲಾಕ್ ಆಗಿದ್ದಳು. ಈಗ ಸಾನ್ಸಾ ತಲೆ ಉಪಯೋಗಿಸಿ ಬಾಗಿಲು ತೆಗೆದು ಆಚೆ ಬಂದು ಒಂದು ಕ್ಯಾಂಡಲ್ ಅನ್ನು ತೆಗೆದುಕೊಂಡು ಸೀದಾ ವಿಂಟರ್ಫೆಲ್ನ ಟವರ್ ಬಳಿ ಬರುತ್ತಾಳೆ. ಸಾನ್ಸಾ ಮೇಲೆ ಬಂದು ಕ್ಯಾಂಡಲ್ ಅನ್ನು ಹಚ್ಚುತ್ತಾಳೆ. ಬ್ರಿಯಾನಾ ಎಂದಿನಂತೆಯೂ ಈ ಟವರ್ ಅನ್ನೇ ನೋಡುತ್ತಿದ್ದವಳು. ಪಾಡ್ರಿಕ್ ಬ್ರಿಯಾನಾಗೆ ಸ್ಟಾನಿಸ್ ಬರಾಥಿಯನ್ ಇಲ್ಲೇ ಇದ್ದಾನೆಂದಾಗ ಬ್ರಿಯಾನಾ ಸ್ಟಾನಿಸ್ ಇರುವ ಸ್ಥಳದ ಕಡೆಗೆ ಹೋಗುತ್ತಾಳೆ. ಈಗ ಟವರ್ನ ಕ್ಯಾಂಡಲ್ ಹತ್ತಿ ಉರಿಯುತ್ತದೆ. ಇದನ್ನು ನೋಡುವವರು ಯಾರೂ ಇಲ್ಲ. ಸಾನ್ಸಾ ಟವರ್ನಿಂದ ಹೊರಬಂದಾಗ ಎದುರುಗಡೆ ಮಿರಾಂಡಾ ಸಾನ್ಸಾ ಮೇಲೆ ಬಾಣದ ಗುರಿ ಇಟ್ಟಿರುತ್ತಾಳೆ. ರಾಮ್ಸೆ ಸಾನ್ಸಾಳನ್ನು ರೂಮಲ್ಲಿ ಕೂಡಾಕಿ ಬಾಗಿಲು ದಾಟಿ ಹೊರಬರಬಾರದೆಂದು ವಾರ್ನಿಂಗ್ ಕೊಟ್ಟಿದ್ದನು. ಸಾನ್ಸಾ ಇದರ ವಿರುದ್ಧವಾಗಿ ನಡೆದುಕೊಂಡಿದ್ದಾಳೆ. ಇದಕ್ಕೆ ಬದಲಾಗಿ ರಾಮ್ಸೆ ಸಾನ್ಸಾಗೆ ಚಿತ್ರಹಿಂಸೆ ಕೊಡುತ್ತಾನೆಂದು ಮಿರಾಂಡಾ ತಾನೇ ಇವಳ ಕೈಗೆ ಬಾಣ ಬೀಳಲು ಮುಂದಾದಾಗ ರೀಕ್ ಮಿರಾಂಡಾಳನ್ನು ಮೇಲಿಂದ ತಳ್ಳಿ ಸಾನ್ಸಾಳನ್ನು ಕಾಪಾಡುತ್ತಾನೆ. ಈಗ ರಾಮ್ಸೆನ ಲವರ್ ಮಿರಾಂಡಾ ಸಾವನ್ನಪ್ಪಿದ್ದಾಳೆ. ಈಗ ತಾವಿಬ್ಬರು ಇಲ್ಲಿರುವುದು ಸರಿಯಲ್ಲ ಎಂದು ತಿಳಿದು ರೀಕ್ನೇ ಸಾನ್ಸಾಳನ್ನು ವಿಂಟರ್ಫೆಲ್ನ ಕೋಟೆಯ ಮೇಲೆ ಕರೆದುಕೊಂಡು ಬರುತ್ತಾನೆ. ಇವರಿಗೀಗ ಇರುವುದು ಎರಡೇ ದಾರಿ. ಒಂದು, ಇಲ್ಲೇ ಇದ್ದು ರಾಮ್ಸೇನ ಚಿತ್ರಹಿಂಸೆಗೊಳಗಾಗಬೇಕು, ಇಲ್ಲ ರಿಸ್ಕ್ ತೆಗೆದುಕೊಂಡು ಮೇಲಿಂದ ಕೆಳಗೆ ಜಿಗಿದು ಓಡಿ ಹೋಗಬೇಕು. ರಾಮ್ಸೇನ ಟಾರ್ಚರ್ ಮುಂದೆ ಮೇಲಿಂದ ಜಿಗಿಯುವುದೇ ಲೇಸು ಎಂದು ಇವರಿಬ್ಬರು ಒಬ್ಬರಿಗೊಬ್ಬರನ್ನು ಗಟ್ಟಿಯಾಗಿ ಹಿಡಿದು ಮೇಲಿಂದ ಹಾರುತ್ತಾರೆ.
ವಾಲಲ್ಲಿ ಜಾನ್ ಸ್ಯಾಮ್ಗೆ ಹಾರ್ಡೋಮಲ್ಲಿ ಏನೇನು ನಡೆಯಿತು ಎಂದೆಲ್ಲ ವಿವರಿಸುತ್ತಿದ್ದಾನೆ. ಹಾರ್ಡೋಮ್ನಿಂದ ಡ್ರ್ಯಾಗನ್ ಗ್ಲಾಸ್ಗಳನ್ನು ವಾಪಸ್ ತರಲಾಗಲಿಲ್ಲ, ಆದರೆ ವಿಲರಿಯನ್ ಖಡ್ಗದಿಂದ ವೈಟ್ ವಾಕರ್ಸ್ಗಳನ್ನು ಕೊಲ್ಲಬಹುದೆಂದು ತಿಳಿಸುತ್ತಾನೆ. ಇಲ್ಲಿ ಸ್ಯಾಮ್ ಜಾನ್ಗೆ ತಿಳಿಸುತ್ತಾನೆ, ವಾಲಲ್ಲಿ ಮೇಸ್ಟರ್ ಏಮನ್ ಇನ್ನಿಲ್ಲ, ಈಗ ನಾನು ಓಲ್ಡ್ ಟೌನ್ನಲ್ಲಿರುವ ಸಿಟಡೆಲ್ಗೆ ಹೋಗಿ ಓದು ಬರಹ ಮುಗಿಸಿಕೊಂಡು ಬರುತ್ತೇನೆ, ವಾಲ್ನ ಮುಂದಿನ ಮೇಸ್ಟರ್ ಆಗಿ ಕಾರ್ಯನಿರ್ವಹಿಸುತ್ತೇನೆ, ಇಲ್ಲಿನ ರೋಗಿಗಳಿಗೆ ಚಿಕಿತ್ಸೆ ಕೊಡುತ್ತೇನೆಂದು ಹೇಳುತ್ತಾನೆ. ಜಾನ್ ಆಯ್ತೆಂದು ಶುಭ ಹಾರೈಸಿ ಕಳಿಸಿಕೊಡುತ್ತಾನೆ. ಸ್ಯಾಮ್ ಗಿಲ್ಲಿ ಮತ್ತು ಆಕೆಯ ಮಗುವಿನ ಜೊತೆ ಹೊರಡುತ್ತಾರೆ ಓಲ್ಡ್ ಟೌನ್ ಕಡೆಗೆ. ಈಗ ಜಾನ್ ಸ್ನೋ ತನ್ನ ಸ್ನೇಹಿತರಿಂದ ದೂರವಾಗುತ್ತಿದ್ದಾನೆ. ಸುತ್ತಮುತ್ತ ಶತ್ರುಗಳೇ ಇಲ್ಲಿ ಜಾಸ್ತಿ ಇರುವುದು. ವಿಂಟರ್ಫೆಲ್ ಆಚೆ ಒಂದು ಮರದ ಕೆಳಗೆ ಸ್ಟಾನಿಸ್ ಗಾಯಗೊಂಡು ಬಿದ್ದಿದ್ದಾನೆ. ಇವನು ನಂಬಿದ ಎಲ್ಲಾ ಜನರು ಇವನನ್ನು ಬಿಟ್ಟು ಹೋದರು. ಸಿಂಹಾಸನವನ್ನು ಪಡೆಯಲೇಬೇಕೆಂಬ ಹಠದಿಂದ ಇವನು ಎಲ್ಲವನ್ನು ಕಳೆದುಕೊಂಡನು. ಸ್ಟಾನಿಸ್ ಕಿಂಗ್ ಆಗಿದ್ದರೆ ಎಲ್ಲವೂ ಸರಿಯಾಗುತ್ತಿತ್ತು. ಇವನೊಬ್ಬ ಒಳ್ಳೆಯ ಲೀಡರ್. ಆದರೆ ಸ್ಟಾನಿಸ್ ಸಿಂಹಾಸನವನ್ನು ಪಡೆಯುವ ರೀತಿ ನೀತಿ ಸಮಯ ತಪ್ಪಾಗಿತ್ತು. ಇರುವ ಒಬ್ಬ ಸಹೋದರನನ್ನು ಇವನೇ ಮಾಟಗಾತಿಯ ಸಹಾಯದಿಂದ ಕೊಂದಿದ್ದನು. ಮಾಡಿದ ಪಾಪ ಎಲ್ಲ ರಿವರ್ಸ್ ಆಗಿದೆ. ಕಿಂಗ್ ರೆನ್ಲಿಯನ್ನು ಸಾಯಿಸಿದ ಸ್ಟಾನಿಸ್ ಅನ್ನು ಸಾಯಿಸುತ್ತೇನೆಂದು ಶಪಥ ಮಾಡಿದ ಬ್ರಿಯಾನ್ ಆಫ್ ಟಾರ್ತ್ ಇಲ್ಲಿಗೆ ಬರುತ್ತಾಳೆ. ಇವಳು ರೆನ್ಲಿಯನ್ನು ಬಹಳ ಇಷ್ಟಪಟ್ಟಿದ್ದಳು. ಈಗ ಸ್ಟಾನಿಸ್ ಅನ್ನು ಕೊಂದು ತನ್ನ ರಿವೆಂಜ್ ಅನ್ನು ತೀರಿಸಿಕೊಳ್ಳುತ್ತಾಳೆ. ಬ್ರಿಯಾನಾ ಸ್ಟಾನಿಸ್ಗೆ ಕೊನೆಯದಾಗಿ ಏನಾದರೂ ಹೇಳಿದಿದ್ರೆ ಹೇಳಿ ಎಂದಾಗ ಸ್ಟಾನಿಸ್ ನೀನು ನಿನ್ನ ಡ್ಯೂಟಿ ಮಾಡಿ ಎಂದು ಹೇಳುತ್ತಾನೆ. ಬ್ರಿಯಾನಾ ಸ್ಟಾನಿಸ್ ಮೇಲೆ ಖಡ್ಗ ಬೀಸುತ್ತಾಳೆ.
Do you have any last words? Go and do your duty.
Kings ಲ್ಯಾಂಡಿಂಗಿನ great ಸೆಪ್ಟಾಬಿಲರಲ್ಲಿ ಸರ್ಸಿಗೆ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳಲು ಬಲವಂತ ಮಾಡಲಾಗುತ್ತಿದೆ. ಫೈನಲಿ ಸರ್ಸಿ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳೋಕೆ ಹೈಸ್ಪ್ಯಾರೋ ಮುಂದೆ ಬರುತ್ತಾಳೆ. ಸರ್ಸಿ ತಾನು ಮಾಡಿದ್ದು ಒಂದು ತಪ್ಪು, ಅದು ಲ್ಯಾನ್ಸಲ್ ಲ್ಯಾನಿಸ್ಟರ್ ಜೊತೆ ಮಲಗಿದ್ದು ಎಂದು ಒಂದೇ ತಪ್ಪನ್ನು ಒಪ್ಪಿಕೊಳ್ಳುತ್ತಾಳೆ. ತನ್ನ ಗಂಡನನ್ನು ಸಾಯಿಸಿದ್ದು ಜೆಮಿ ಜೊತೆಗಿನ ಸಂಬಂಧದ ತಪ್ಪುಗಳನ್ನು ಒಪ್ಪುವುದಿಲ್ಲ. ನಾನೇನೂ ಮಾಡಿಲ್ಲ, ದಯವಿಟ್ಟು ನನ್ನ ಮಗನ ಮುಖ ನೋಡಬೇಕು, ನನ್ನನ್ನು ಬಿಟ್ಟುಬಿಡಿ ಎಂದು ಡೌ ಮಾಡುತ್ತಾಳೆ. ಹೈಸ್ಪ್ಯಾರೋ ಆಯ್ತು, ನಿಮಗೀಗ ನಿಮ್ಮ ಅರಮನೆಗೆ ಹೋಗೋಕೆ ಬಿಡುತ್ತೇವೆ. ನಿಮ್ಮ ಮೇಲೆ ಇನ್ನೂ ಕಿಂಗ್ ಮರ್ಡರ್, ಇನ್ನೂ ಅನೇಕ ಕೇಸ್ಗಳು ನಡೆಯುತ್ತಿವೆ, ನಾವು ಕರೆದಾಗ ಬರಬೇಕೆಂದು ಹೇಳುತ್ತಾರೆ. ಸರ್ಸಿ ತಾನಿಲ್ಲಿಂದ ಹೋದರೆ ಸಾಕೆಂದು ಹ್ಞೂ ಆಯ್ತು ಎಂದು ಒಪ್ಪಿಕೊಳ್ಳುತ್ತಾಳೆ. ಆದರೆ ಇಲ್ಲಿಂದ ಹೋಗುವುದು ಅಷ್ಟು ಸುಲಭವಿಲ್ಲ. ಸೆಪ್ಟಾಸ್ ಸರ್ಸಿಯ ತಲೆಕೂದಲನ್ನು ಕತ್ತರಿಸಿ ಸ್ನಾನ ಮಾಡಿಸಿ ಹರಿದೋದ ಬಟ್ಟೆಗಳನ್ನು ಧರಿಸಿರುತ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಈ ಬಟ್ಟೆನೂ ಇರುವುದಿಲ್ಲ. ಸರ್ಸಿಯನ್ನು ಜನಸಮೂಹದ ಮುಂದೆ ನಿಲ್ಲಿಸಿ ಇವಳ ಕೃತ್ಯಗಳನ್ನು ಜನರಿಗೆ ತಿಳಿಸಿ ಈಗ ಸರ್ಸಿಯನ್ನು ಇಲ್ಲಿಂದ ಅರೆಬೆತ್ತಲೆ ನಡೆಸುತ್ತಾರೆ. ಹಿಂದೆಯಿಂದ ಸೆಪ್ಟಾವನ್ನೆಲ್ಲ ಶೇಮ್ ಶೇಮ್ ಎಂದು ಹೇಳುತ್ತಾ ಬರುತ್ತಾಳೆ. ಇಲ್ಲಿ ಸರ್ಸಿಗೆ ಅವಮಾನದ ಮೇಲೆ ಅವಮಾನವಾಗುತ್ತದೆ. ತನ್ನ ಇಮೇಜ್, ರೆಸ್ಪೆಕ್ಟ್ ಎಲ್ಲವೂ ಬೀದಿ ಪಾಲಾಗುತ್ತದೆ. ಜನರೆಲ್ಲರೂ ಇವಳ ಮೇಲೆ ಉಗುಳುತ್ತಾರೆ, ಕಸಾಕುತ್ತಾರೆ, ಕೆಟ್ಟ ಕೆಟ್ಟದಾಗಿ ಬೈಯುತ್ತಾರೆ, ವರ್ತಿಸುತ್ತಾರೆ. ಸರ್ಸಿ ಇವರಲ್ಲಿರುವ ಕೆಲವರನ್ನು ನೋಟಿಸ್ ಮಾಡಿಕೊಳ್ಳುತ್ತಾಳೆ. ನಡೆಯುವಾಗ 2-3 ಬಾರಿ ಕೆಳಗೆ ಬೀಳುತ್ತಾಳೆ. ಆದರೂ ತಾನೊಮ್ಮೆ ಅರಮನೆಗೆ ಹೋದರೆ ನಾನೇನೆಂದು ತೋರಿಸುತ್ತೇನೆಂಬ ಛಲ ಇವಳಿಗಿರುತ್ತದೆ. ಇವಳೆದ್ದು ಮತ್ತೆ ನಡೆಯುತ್ತಾಳೆ. ಸರ್ಸಿಯಿಂದ ನಾವು ಏನೂ ಕಲಿಯಬಾರದು, ಆದರೆ ಇವಳಿಂದ ಒಂದನ್ನು ಮಾತ್ರ ಕಲಿಯಬೇಕು. ಜೀವನದಲ್ಲಿ ಎಲ್ಲ ಕಳೆದುಕೊಂಡು ನಷ್ಟ ಅನುಭವಿಸಿ ಜನರಿಂದ ಚೀತು ಅಂತ ಅನಿಸಿಕೊಂಡರೂ ಇದ್ಯಾವುದು ಲೆಕ್ಕಿಸದೆ ನಾನಿನ್ನೂ ಬದುಕಬೇಕು, ನಾನೇನೆಂದು ತೋರಿಸಬೇಕೆಂದು ಛಲವಿದೆಯಲ್ಲ, ಅದನ್ನು ನಾವು ನೋಡಿ ಕಲಿಯಬೇಕು. ಮತ್ತಿವಳ ಹಾಗೆ ರೆವೆಂಜ್ ತಗೋಬೇಕು ಅಂತ ನಾನು ಹೇಳ್ತಿಲ್ಲ ಫ್ರೆಂಡ್ಸ್.
ಫೈನಲಿ ಸರ್ಸಿ ತನ್ನ ಅರಮನೆಗೆ ಬಂದಾಯಿತು. ಎದುರುಗಡೆ ಇವಳ ಚಿಕ್ಕಪ್ಪ ಕೆವನ್ ಲ್ಯಾನಿಸ್ಟರ್ ಮತ್ತು ಪೈಸಲ್ ನಿಂತಿರುತ್ತಾರೆ. ಗಾಯ್ಬರ್ನ್ ಓಡಿ ಬಂದು ಸರ್ಸಿಗೆ ಒಂದು ಬಟ್ಟೆ ಸುತ್ತಿಸಿ ಇವಳಿಗೆ ಸಮಾಧಾನ ಪಡಿಸುತ್ತಾ ಹೇಳುತ್ತಾನೆ, ನಿಮಗೀಗ ಒಂದು ಗಿಫ್ಟ್ ಇದೆ ಎಂದು ಹೇಳಿ ಮೌಂಟೇನ್ ಅನ್ನು ಮುಂದೆ ಕರೆಸುತ್ತಾನೆ. ಮೌಂಟೇನ್ ಈಗ ಗುಣಮುಖನಾಗಿದ್ದಾನೆ. ಮೌಂಟೇನ್ ಮೊದಲೇ ಒಬ್ಬ ರಾಕ್ಷಸ, ಈಗ ಕೈಬರ್ನಿಂದ ಚಿಕಿತ್ಸೆ ಪಡೆದು ಮಹಾರಾಕ್ಷಸನಾಗಿ ಬಂದಿದ್ದಾನೆ. ಇವನು ಸರ್ಸಿಯ ಎಲ್ಲಾ ಶತ್ರುಗಳನ್ನು ಸಾಯಿಸಿದ ನಂತರನೇ ನನ್ನ ಮುಖ ತೋರಿಸುತ್ತೇನೆ, ಅಲ್ಲಿಯವರೆಗೆ ನಾನು ಯಾರಿಗೂ ಮಾತನಾಡಿಸುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುತ್ತಾನೆ. ಮೌಂಟೇನ್ ಸರ್ಸಿಯನ್ನು ಎತ್ತಿಕೊಂಡು ಒಳಕ್ಕೆ ಹೋಗುತ್ತಾನೆ. ಬ್ರೌಸಲ್ಲಿ ಆರ್ಯ ಇನ್ನೂ ಮೆರಿನ್ ಟ್ರ್ಯಾಂಟ್ ಅನ್ನು ಹಿಂಬಾಲಿಸುತ್ತಿದ್ದಾಳೆ. ಮೆರಿನ್ ಟ್ರ್ಯಾಂಟ್ ಅದೇ ವೇಶ್ಯಾಗೃಹದಲ್ಲಿ ಇರುತ್ತಾನೆ. ಇವನ ಮುಂದೆ ಮೂರು ಪುಟ್ಟ ಬಾಲಕಿಯರು ಇರುತ್ತಾರೆ. ಮೆರಿನ್ ಟ್ರ್ಯಾಂಟ್ ಈ ಮೂವರನ್ನು ತುಂಬಾ ಜೋರಾಗಿ ಹೊಡೆಯುತ್ತಾನೆ. ಈ ಮೂವರಲ್ಲಿ ಇಬ್ಬರು ಕಿರುಚುತ್ತಾರೆ, ಇವನ ಹೊಡೆತಕ್ಕೆ ನಡುಗುತ್ತಾರೆ. ಆದರೆ ಮೂರನೆಯವಳು ಸ್ವಲ್ಪನೂ ಅಲುಗಾಡುವುದೇ ಇಲ್ಲ. ಅದು ಇವನಿಗೆ ಇಷ್ಟವಾಗುತ್ತದೆ. ಮೆರಿನ್ ಟ್ರ್ಯಾಂಟ್ ಈ ವೀಕ್ ಹುಡುಗಿಯರನ್ನು ಆಚೆ ಕಳಿಸಿ ಇವಳೊಬ್ಬಳನ್ನು ಇಲ್ಲಿರಿಸುತ್ತಾನೆ. ಇಲ್ಲಿರುವವಳು ಬೇರೆ ಯಾರು ಅಲ್ಲ, ಆರ್ಯ ಸ್ಟಾರ್ಕ್. ಇವಳು ತನ್ನ ಅಸಲಿ ರೂಪ ತೋರಿಸಿ ಮೆರಿನ್ ಟ್ರ್ಯಾಂಟ್ನ ಎರಡೂ ಕಣ್ಣಿಗೆ ಚಾಕು ಎರಿದು ಬಾಯಿಗೆ ಬಟ್ಟೆ ಕಟ್ಟುತ್ತಾಳೆ. ಆರ್ಯ ಮೆರಿನ್ಗೆ ಕೇಳುತ್ತಾಳೆ, ನಾನ್ಯಾರೆಂದು ನಿನಗೆ ಗೊತ್ತಾ ಎಂದು ಕೇಳಿ ತಾನು ಆರ್ಯ ಸ್ಟಾರ್ಕ್, ನನ್ನ ಗುರು ಸಿರಿಯೋ ಫಾರ್ವರ್ಡ್ ಅನ್ನು ನೀನು ಕೊಂದಿದ್ದೀಯಾ, ನೀನೀಗ ಸಾಯಬೇಕು ಎಂದು ಹೇಳಿ ಆರ್ಯ ತನ್ನ ಕಿಲ್ಲಷ್ಟಲ್ಲಿರುವ ಮೆರಿನ್ ಟ್ರ್ಯಾಂಟ್ ಅನ್ನು ಸಾಯಿಸುತ್ತಾಳೆ. ನಂತರ ಆರ್ಯ ಮರಳಿ ಹೌಸ್ ಆಫ್ ಬ್ಲಾಕ್ ಅಂಡ್ ವೈಟ್ಗೆ ಬಂದು ಇಲ್ಲಿಂದ ಕದ್ದೊಯ್ದ ಮುಖವಾಡವನ್ನು ವಾಪಸ್ ತಂದಿಡುತ್ತಾಳೆ. ಇಲ್ಲಿ ಹಿಂದೆ ಜಾಕೆನ್ ಮತ್ತು ವೇಫ್ ಇರುತ್ತಾರೆ. ಇವರಿಗೆಲ್ಲ ಗೊತ್ತಿರುತ್ತದೆ ಆರ್ಯ ಏನ್ ಮಾಡಿ ಬಂದಿದ್ದಾಳೆಂದು. ಜಾಕೆನ್ ಹೇಳುತ್ತಾನೆ, ನೀನು ಮೆನಿಫೇಸ್ ಗಾಡ್ನಿಂದ ಒಂದು ಜೀವ ಕಸಿದುಕೊಂಡಿದ್ದೀಯಾ, ಈಗ ಆ ಜೀವ ವಾಪಸ್ ಕೊಡಬೇಕೆಂದು ಹೇಳಿ ಆ ತೆಳ್ಳಗಿರುವ ವ್ಯಕ್ತಿಯನ್ನು ಸಾಯಿಸಲೆಂದು ಇಟ್ಟಂತ ಪಾಯ್ಸನ್ ಈಗ ಆರ್ಯಗೆ ಕುಡಿಸಲಿದ್ದಾರೆಂಬಂತೆ ತೋರಿಸಿ ಜಾಕೆನ್ ತಾನೇ ಈ ಪಾಯ್ಸನ್ ಅನ್ನು ಕುಡಿದು ಸಾವನ್ನಪ್ಪುತ್ತಾನೆ. ಆರ್ಯ ತಾನು ಮಾಡಿದ ಕೆಲಸಕ್ಕೆ ಜಾಕೆನನ್ನು ಕಳೆದುಕೊಂಡನಲ್ಲ ಎಂದು ಅಳುತ್ತಾಳೆ. ಆದರೆ ಜಾಕೆನ್ ಸತ್ತಿರುವುದಿಲ್ಲ. ಅವನು ವೇಫಳ ಬಟ್ಟೆ ಧರಿಸಿ ಅವಳ ಥರ ನಟಿಸಿರುತ್ತಾನೆ. ಹಾಗಾದರೆ ಇಲ್ಲಿ ಸತ್ತು ಬಿದ್ದಿರುವುದು ಯಾರೆಂದು ಆರ್ಯ ಕೇಳಿದಾಗ ಇದಕ್ಕುತ್ತರ ನೋವನೆಂದು ಜಾಕೆನ್ ಹೇಳುತ್ತಾನೆ. ಆರ್ಯ ಡೆಡ್ ಬಾಡಿಯ ಮುಖವಾಡ ತೆಗೆಯುತ್ತಾಳೆ. ಇಲ್ಲಿ ಬಹಳಷ್ಟು ಮುಖವಾಡಗಳು ಕೈಗೆ ಬರುತ್ತವೆ. ಕೊನೆಯದಾಗಿ ತನ್ನದೇ ಮುಖ ಇಲ್ಲಿ ಕಾಣುತ್ತಾಳೆ. ಇದನ್ನು ನೋಡುತ್ತಿದ್ದಂತೆ ಆರ್ಯ ಕುರುಡಿಯಾಗುತ್ತಾಳೆ. ಇವಳು ಮಾಡಿದ ತಪ್ಪಿಗೆ ಮೆನಿಫೇಸ್ಟ್ ಗಾಡ್ ಇವಳ ಕಣ್ಣುಗಳನ್ನು ತೆಗೆದುಕೊಂಡಿದ್ದಾರೆ. ಮೆರಿನ್ನಲ್ಲಿ ಕ್ವೀನ್ ಡಿನೇರಿಯಸ್ ಡ್ರ್ಯಾಗನ್ ಜೊತೆ ಹೋದವಳು ಇನ್ನೂ ಎಲ್ಲಿದ್ದಾಳೆಂದು ಪತ್ತೆ ಇಲ್ಲ. ಇಲ್ಲಿ ಟೀರಿಯನ್, ಜೋರಾ ಮತ್ತು ಡಾರಿಯೋ ಮಾತಾಡುತ್ತಿದ್ದಾರೆ. ಜೋರಾನನ್ನು ಇಲ್ಲಿ ಇಟ್ಟುಕೊಳ್ಳಬೇಕೋ ಬೇಡವೋ ಎಂದು ಮಾತುಕತೆ ನಡೆಯುತ್ತದೆ. ಸದ್ಯಕ್ಕೆ ಡಿನೇರಿಯಸ್ ಇಲ್ಲಿಲ್ಲ, ಅವಳು ಬಂದ ಮೇಲೆ ಈ ಡಿಸಿಷನ್ ಅವಳಿಂದಾನೇ ಆಗಲಿ ಎಂದು ಜೋರಾ ಮತ್ತು ಡಾರಿಯೋ ಡಿನೇರಿಯಸ್ ಅನ್ನು ಹುಡುಕಲು ಹೊರಡುತ್ತಾರೆ. ಡ್ರೋಗಾನ್ ನಾರ್ತ್ ಸೈಡ್ ಹೋಗಿರುವುದರಿಂದ ಇವರು ಕೂಡ ನಾರ್ತ್ ಕಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಈಗ ಇಲ್ಲಿ ಉಳಿದಿರುವುದು ಟೀರಿಯನ್, ಮಿಸಂಡೆ ಮತ್ತು ಗ್ರೇವಾಮ್. ಈ ಮೂವರೇ ಕ್ವೀನ್ ಡಿನೇರಿಯಸ್ ಬರುವವರೆಗೂ ಮೆರಿನನ್ನು ಮೇಂಟೈನ್ ಮಾಡುವವರು. ಲಾರ್ಡ್ ವ್ಯಾರಿಸ್ ಮೆರಿನ್ಗೆ ಬಂದಾಯಿತು. ವ್ಯಾರಿಸ್ ಟೀರಿಯನ್ಗೆ, ನೀನು ನನ್ನನ್ನು ವೊಲಾಂಟಿಸಲ್ಲೇ ಬಿಟ್ಟು ಬಂದೆ, ಆದರೂ ಆಗಿದ್ದೆಲ್ಲ ಒಳ್ಳೆಯದೇ, ನೀನು ನಿನ್ನ ಸ್ಥಾನವನ್ನು ಪಡೆದುಕೊಂಡೆ ಎಂದು ನೆನೆಸುತ್ತಾರೆ. ಇವರಿಬ್ಬರು ಕಿಂಗ್ಸ್ ಲ್ಯಾಂಡಿಂಗ್ ಇದ್ದಾಗ ಕೌನ್ಸಿಲಲ್ಲಿದ್ದರೂ ಕಿಂಗ್ಸ್ ಲ್ಯಾಂಡಿಂಗ್ ಅನ್ನು ನಡೆಸುವಲ್ಲಿ ಅಡಚಣೆ ಆಗುತ್ತಿದ್ದವು. ಅಲ್ಲಿನ ಸಿಸ್ಟಮ್ ಹಾಗಿದ್ದವು. ಈಗ ಇವರ ಕೈಯಲ್ಲಿ ಮೆರಿನ್ ಇದೆ. ಲಾರ್ಡ್ ವ್ಯಾರಿಸ್ ಹೇಳುತ್ತಾರೆ, ಮೆರಿನಿನ ಜನರು ಒಬ್ಬರನ್ನು ಕಂಡ್ರೆ ಒಬ್ಬರಿಗಾಗಲ್ಲ, ಈ ಜನರನ್ನು ನೋಡಿಕೊಳ್ಳೋಕೆ ಕಷ್ಟವಿದೆ ಎಂದು ತಮಾಷೆ ಮಾಡುತ್ತಾರೆ.
ಡ್ರೋಗಾನ್ ಡಿನೇರಿಯಸ್ ಅನ್ನು ಕರೆದುಕೊಂಡು ದೋತ್ರಾಕಿಸಿ ಎಂಬ ಸ್ಥಳಕ್ಕೆ ಬಂದು ಲ್ಯಾಂಡ್ ಆಗಿರುತ್ತದೆ. ಡ್ಯಾಸ್ನಾಕ್ ಪೆಟ್ಟಲ್ಲಿ ಗಾಯಗೊಂಡ ಡ್ರೋಗಾನ್ ಇಲ್ಲಿ ರೆಸ್ಟ್ ಮಾಡುತ್ತಿದೆ. ಡಿನೇರಿಯಸ್ ಮನೆಗೆ ಹೋಗೋಣ ಎಂದು ಎಷ್ಟು ಸಲ ಹೇಳಿದರೂ ಡ್ರೋಗಾನ್ ಹೇಳುವುದೇ ಇಲ್ಲ. ಡಿನೇರಿಯಸ್ ಡ್ರೋಗಾನ್ ಅನ್ನು ಇಲ್ಲೇ ಬಿಟ್ಟು ಒಬ್ಬಳೇ ಸ್ವಲ್ಪ ದೂರ ನಡೆದುಕೊಂಡು ಬರುತ್ತಾಳೆ. ಆಗ ಇವಳನ್ನು ದೋತ್ರಾಕಿ ಬ್ಲಡ್ ರೈಡರ್ಸ್ ಆವರಿಸಿಕೊಳ್ಳುತ್ತಾರೆ. ಇವರೆಲ್ಲರೂ ಡಿನೇರಿಯಸ್ಗಳನ್ನು ಬಂಧಿಸಿ ಇಲ್ಲಿಂದ ಕರೆದೊಯ್ಯುತ್ತಾರೆ. ಡಿನೇರಿಯಸ್ ಇಲ್ಲಿಂದ ಹೊರಡುವಾಗ ತನ್ನ ಒಂದು ಕೈಯುಂಗುರವನ್ನು ನೆಲಕ್ಕೆ ಬೀಳಿಸಿ ಹೋಗುತ್ತಾಳೆ. ಅಕಸ್ಮಾತ್ ತನ್ನನ್ನು ಹುಡುಕಲು ಯಾರಾದರೂ ಇಲ್ಲಿಗೆ ಬಂದಾಗ ಕ್ಲೂ ಸಿಗಲಿ ಎಂದು. ನಿಮಗಿಲ್ಲಿ ಈ ದೊತ್ರಾಕಿ ಜನಾಂಗದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡುತ್ತೇನೆ. ಇವರಲ್ಲಿನ ಒಬ್ಬ ಖಾಲ್ ಸತ್ತರೆ ಅವರ ಹೆಂಡತಿ ಖಲಿಸಿ ವಿಧವೆಯಾಗುತ್ತಾಳೆ. ಈ ವಿಧವೆಯಾದವರನ್ನು ದೋಷ್ ಕಲಿನೆಂದು ಗುರುತಿಸಿ ಇವರು ತಮ್ಮ ದೇವರುಗಳ ಪೂಜೆ ಪುರಸ್ಕಾರ ಅಂತ ಮಾಡಿಕೊಂಡಿರಬೇಕಾಗುತ್ತೆ. ಆದರೆ ನಮ್ಮ ಖಲಿಸಿ ಗಂಡ ಸತ್ತಾಗ ಕೆಲವು ದೋತ್ರಾಕಿ ಜನರನ್ನು ತೆಗೆದುಕೊಂಡು ಮುಂದಕ್ಕೆ ಪ್ರಯಾಣ ಬೆಳೆಸಿರುತ್ತಾಳೆ. ಬಾಕಿ ಉಳಿದ ದೋತ್ರಾಕಿ ಜನ ಇವಳು ತಮ್ಮ ದೋತ್ರಾಕಿ ಕಲ್ಚರ್ಗೆ ವಿರುದ್ಧವಾಗಿದ್ದಾಳೆ, ಇವಳೇ ನಮ್ಮ ಶತ್ರು ಎಂದು ಭಾವಿಸಿ ಡಿನೇರಿಯಸ್ಗಳನ್ನು ಬಿಟ್ಟು ಹೋಗಿರುತ್ತಾರೆ. ಹಾಗೂ ಖಾಲ್ ಡ್ರೋಗೋನ ಸಾವಿಗೆ ಇವಳೇ ಕಾರಣ ಎಂತಲೂ ಬಾಕಿ ಕಲಸಾರರಿಗೆ ತಿಳಿಸಿದರು. ಅದಕ್ಕಾಗಿ ಬ್ಲಡ್ ರೈಡರ್ಸ್ ಇವಳನ್ನು ಬಂಧಿಸಿ ಕರೆದೊಯ್ಯುತ್ತಿದ್ದಾರೆ.
Forgive me, child. I wish you all the happiness in the world.
ಡಾರ್ನಲ್ಲಿ ಜೆಮಿ, ಬ್ರೌನ್, ಮಾರ್ಸೆಲಾ ಹಾಗೂ ಟ್ರಿಸ್ಟನ್ ಕಿಂಗ್ಸ್ ಲ್ಯಾಂಡಿಂಗ್ಗೆ ಹೊರಡುತ್ತಿದ್ದಾರೆ. ಇವರು ಹೋಗುವ ಮುನ್ನ ಎಲರಿಯಾ ಮಾರ್ಸೆಲಾಗೆ ನಿನ್ನ ಪ್ರಯಾಣ ಶುಭಕರವಾಗಿರಲಿ ಎಂದು ಹಾರೈಸಿ ಇವಳ ಲಿಪ್ಸ್ಗೆ ಕಿಸ್ ಕೊಡುತ್ತಾಳೆ. ಹಡಗಿನಲ್ಲಿ ಜೆಮಿ ಮತ್ತು ಮಾರ್ಸೆಲಾ ಮಾತಾಡುತ್ತಿರುತ್ತಾರೆ. ಮಾರ್ಸೆಲಾ ಈಗ ದೊಡ್ಡವಳಾಗಿದ್ದಾಳೆ, ಜಗತ್ತು ಹೇಗಿದೆ ಎಂದು ಅರ್ಥ ಮಾಡಿಕೊಂಡಿದ್ದಾಳೆ. ಜೆಮಿ ತನ್ನ ಮತ್ತು ಸರಸಿ ನಡುವೆ ಇರುವಂತಹ ಸಂಬಂಧದ ಬಗ್ಗೆ ಮಾತನಾಡಲು ಸಂಕೋಚ ಪಡುತ್ತಾನೆ. ಮಾರ್ಸೆಲಾ ಹೇಳುತ್ತಾಳೆ, ನನಗೇನು ಹೇಳಬೇಡಿ, ನನಗೆಲ್ಲ ಗೊತ್ತು, ನೀವೇ ನನ್ನ ನಿಜವಾದ ತಂದೆ, ನೀವೇ ನನ್ನ ತಂದೆ ಎಂದು ಹೇಳಿಕೊಳ್ಳೋಕೆ ನನಗೆ ಹೆಮ್ಮೆಯಾಗುತ್ತೆಂದು ತನ್ನ ತಂದೆಯನ್ನು ಅಪ್ಪಿಕೊಳ್ಳುತ್ತಾಳೆ. ಜಮಿ ತನಗೆ ಅಂತ ಇರೋ ಮಕ್ಕಳಲ್ಲಿ ಈ ಮಗಳು ತನ್ನ ತಂದೆ ಎಂದು ಸ್ವೀಕರಿಸಿದ್ದಾಳೆ. ಇದರಿಂದ ಜಮಿ ಖುಷಿಯಾಗುತ್ತಾನೆ. ಆದರೆ ಈ ಖುಷಿ ಬಹಳ ಸಮಯ ಇರುವುದಿಲ್ಲ. ಮಾರ್ಸೆಲಾ ಮೂಗಿನಿಂದ ರಕ್ತ ಬರುತ್ತಿರುತ್ತದೆ. ನೋಡು ನೋಡುವಷ್ಟರಲ್ಲಿ ಜಮಿಯ ಮಡಿಲಲ್ಲಿ ಮಾರ್ಸೆಲಾ ಸಾವನ್ನಪ್ಪುತ್ತಾಳೆ. ಇವಳಿಗೇನಾಯಿತು, ಹೇಗೆ ಸತ್ತಳು ಎಂದು ನಾವು ಯೋಚನೆ ಮಾಡುತ್ತಿರುವಾಗ ನಮಗೆ ತೋರಿಸಲಾಗುತ್ತದೆ ಡೋರ್ನ ಸಮುದ್ರದ ದಡದಲ್ಲಿ ಎಲರಿಯಾ ಮೂಗಿನಿಂದಲೂ ರಕ್ತ ಬರುತ್ತಿರುತ್ತದೆ. ಹಿಂದಿನ ಎಪಿಸೋಡಲ್ಲಿ ಬ್ರಾನ್ ಜೈಲಲ್ಲಿದ್ದಾಗ ಅವನಿಗೆ ಬಳಸಲಾದ ಪಾಯ್ಸನ್ ಇಲ್ಲಿ ಬಳಸಿದ್ದಾರೆ. ಇವಳು ತನ್ನ ಲಿಪ್ಸ್ಟಿಕ್ ಮೇಲಿರುವ ಪಾಯ್ಸನ್ ಕೋಟನ್ನು ತೆಗೆದುಹಾಕಿ ತನ್ನ ಕೊರಳಲ್ಲಿರುವ ಆಂಟಿಡೋಟ್ ಅನ್ನು ಕುಡಿದ ತಕ್ಷಣ ಆರಾಮಾಗುತ್ತಾಳೆ. ಈ ಆಂಟಿಡೋಟನ್ನೇ ಮಾರ್ಸೆಲಾಗಿ ಕುಡಿಸಿದರೆ ಇಷ್ಟೊತ್ತಿಗೆ ಮಾರ್ಸೆಲನ್ನು ಉಳಿಸಬಹುದಾಗಿತ್ತು. ಆದರೆ ಇಲ್ಲಿಂದ ಮಾರ್ಸೆಲಾ ತುಂಬಾ ದೂರವಿದ್ದಾಳೆ. ಹಾಗೂ ಹೀಗೂ ಏನೇನೋ ಸರ್ಕಸ್ ಮಾಡಿ ಆದರೂ ಎಲರಿಯಾ ಲ್ಯಾನಿಸ್ಟರ್ಸ್ ವಿರುದ್ಧ ಸೇಡನ್ನು ತೀರಿಸಿಕೊಂಡಳು. ವಾಲಲ್ಲಿ ಸರ್ ಡಾವಸ್ ಜಾನ್ ಸ್ನೋಗೆ ಸ್ಟಾನಿಸ್ಗೋಸ್ಕರ ಕೆಲವು ವೈಲ್ಡ್ಲಿಂಗ್ಸ್ಗಳನ್ನು ನನ್ನ ಜೊತೆಗೆ ಕಳಿಸಿಕೊಡಿ ಎಂದು ತುಂಬಾ ರಿಕ್ವೆಸ್ಟ್ ಮಾಡುತ್ತಿದ್ದಾರೆ. ಜಾನ್ ಸ್ನೋ ಹೇಳುತ್ತಾನೆ, ನಾವು ನೈಟ್ಸ್ ವಾಚ್, ನಾವು ಯಾರ ಯುದ್ಧಕ್ಕೆ ಕೈ ಜೋಡಿಸೋರಲ್ಲ. ಸ್ಟಾನಿಸ್ನ ಯುದ್ಧಕ್ಕೂ ವೈಲ್ಡ್ಲಿಂಗ್ಸ್ಗೂ ಸಂಬಂಧನೇ ಇಲ್ಲ, ಅವರು ಯಾರ ಮಾತು ಕೇಳುವುದಿಲ್ಲವೆಂದು ಹೇಳಿದರು. ಸರ್ ಡಾವಸ್ ಮತ್ತೆ ಕನ್ವಿನ್ಸ್ ಮಾಡುವಾಗ ವಾಲ್ಗೆ ಮಲ್ಸಂಡ್ರೆ ಎಂಟ್ರಿ ಕೊಡುತ್ತಾಳೆ. ಸರ್ ಡಾವಸ್ ಮತ್ತು ಜಾನ್ ಸ್ಟಾನಿಸ್ಗೆ ಏನಾಯಿತು ಎಂದು ಕೇಳುತ್ತಾರೆ. ಮಲ್ಸಂಡ್ರೆ ಇದಕ್ಕೆ ಉತ್ತರ ಕೊಡುವುದಿಲ್ಲ.
ಸರ್ ಡಾವೋಸ್ ಪ್ರಿನ್ಸೆಸ್ ಶೆರಿನ್ ಎಲ್ಲಿ, ಅವಳಿಗೇನಾಯಿತು ಎಂದು ಕೇಳುತ್ತಾರೆ. ಮೆಲಿಸಾಂಡ್ರೆ ಒಂಥರ ಒಡೆದ ಹೃದಯದಿಂದಿರುತ್ತಾಳೆ. ಎಲ್ಲರೂ ಯುದ್ಧದಲ್ಲಿ ಸೋತು ಸಾವನ್ನಪ್ಪಿದ್ದಾರೆ ಎಂದು ಇವಳ ಮುಖ ನೋಡಿಯೇ ಇವರು ಅರ್ಥ ಮಾಡಿಕೊಳ್ಳುತ್ತಾರೆ. ಮೆಲಿಸಾಂಡ್ರೆ ಸೀದಾ ಕ್ಯಾಸಲ್ ಒಳಗೆ ಹೋಗುತ್ತಾಳೆ. ಪ್ರಿನ್ಸೆಸ್ ಶೆರಿನ್ಗೆ ಏನಾಯ್ತು ಎಂದು ಸರ್ ಡಾವೋಸ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಇವರು ಕೂಡ ಇಲ್ಲೇ ವಾಲಲ್ಲೇ ನಿಲ್ಲಿಸುತ್ತಾರೆ. ರಾತ್ರಿ ವೇಳೆ ಜಾನ್ ತನ್ನ ಚೇಂಬರಲ್ಲಿ ಪತ್ರಗಳನ್ನು ಓದುತ್ತಿರುವಾಗ ಓಲಿ ಆಚೆಯಿಂದ ಬಂದು ಜಾನ್ಗೆ ತಿಳಿಸುತ್ತಾನೆ, ಹೊರಗಡೆ ನಿಮ್ಮನ್ನು ಕೇಳಿಕೊಂಡು ಯಾರೋ ಬಂದಿದ್ದಾರೆ, ಬಿಯಾಂಡ್ the ವಾಲಿಂದ ಬಂದಿದ್ದಾರೆ, ಅವರ ಹೆಸರು ಬೆಂಜನ್ ಎಂದು ಹೇಳುತ್ತಾನೆ. ಬೆಂಜನ್ ಸ್ಟಾರ್ಕ್ ನೆಡ್ ಸ್ಟಾರ್ಕರ್ ಸಹೋದರ. ಇವರು ಬೆಂಜನ್ ಸ್ಟಾರ್ಕ್. ಈ Game of Thrones season 1 ಶುರುವಿನಲ್ಲೇ ಇವರು ಬಿಯಾಂಡ್ the ವಾಲ್ಗೆ ಪೆಟ್ರೋಲಿಂಗ್ ಅಂತ ಹೋದವರು ಇನ್ನೂ ಪತ್ತೆಯಾಗಿರುವುದಿಲ್ಲ. ಬೆಂಜನ್ ಸ್ಟಾರ್ಕ್ ವಾಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಎಂದು ಹೇಳಿದಾಗ ಜಾನ್ ಹೌದಾ ಎಂದು ತನ್ನ ಚಿಕ್ಕಪ್ಪನನ್ನು ನೋಡಲು ಕುತೂಹಲದಿಂದ ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಬೆಂಜನ್ ಇರುವುದಿಲ್ಲ. ಒಂದು ಬೋರ್ಡ್ ಇಟ್ಟಿರುತ್ತಾರೆ. ಬೋರ್ಡ್ ಮೇಲೆ ಟ್ರೇಟರ್, ಮೋಸಗಾರ ಎಂದು ಬರೆದಿರುತ್ತಾರೆ. ಜಾನ್ ಹಿಂದೆ ತಿರುಗುವಷ್ಟರಲ್ಲಿ ಅಲಿಸರ್ ಥಾರ್ನ್ ಜಾನ್ ಎದೆಗೆ ಖಡ್ಗ ಇರಿಯುತ್ತಾನೆ. ಇಲ್ಲಿರುವ ನಾಲ್ಕೈದು ನೈಟ್ಸ್ ವಾಚ್ ಒಬ್ಬೊಬ್ಬರಾಗಿ ಬಂದು ಜಾನ್ ಹೊಟ್ಟೆಗೆ, ಎದೆಭಾಗಕ್ಕೆ ಚಾಕು ಹಾಕುತ್ತಾರೆ. ಕೊನೆಯದಾಗಿ ಆಲಿ ಬಂದು ಈತನು ಜಾನ್ ಸ್ನೋ ಎದೆಗೆ ಚಾಕು ಚುಚ್ಚಿ ಸಾಯಿಸುತ್ತಾನೆ. ನೈಟ್ಸ್ ವಾಚ್ ಶುರುವಿನಲ್ಲಿ ವೈಲ್ಡ್ಲಿಂಗ್ಸ್ರನ್ನು ದ್ವೇಷ ಮಾಡುತ್ತಲೇ ಬಂದಿರುತ್ತಾರೆ. ಈಗ ಜಾನ್ ಸ್ನೋ ವೈಲ್ಡ್ಲಿಂಗ್ಸ್ರಿಗೆ ಕೈ ಜೋಡಿಸಿ ಅವರನ್ನು ವಾಲ್ ಕ್ರಾಸ್ ಮಾಡಿಸಿ ಇರೋಕೆ ಜಾಗ ಕೊಟ್ಟಿದ್ದಾರಲ್ಲ, ಅದು ಇವರು ಯಾರಿಗೂ ಇಷ್ಟವಾಗುತ್ತಿಲ್ಲ. ಜಾನ್ ಸ್ನೋ ಮಾಡಿದ್ದು ಮುಂದಿನ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಎಂದು ಅದನ್ನು ಇವರ್ಯಾರು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಈಗ ಔಲಿಯ ಪಾಯಿಂಟ್ ಆಫ್ ವ್ಯೂ ಪ್ರಕಾರ ಜಾನ್ ಸ್ನೋ ಒಬ್ಬ ಮೋಸಗಾರ, ತನ್ನ ತಂದೆ ತಾಯಿಯರನ್ನು ಕೊಂದ ವೈಲ್ಡ್ಲಿಂಗ್ಸ್ಗೆ ಸಪೋರ್ಟ್ ಮಾಡುತ್ತಿದ್ದಾನೆಂದು ಕೋಪಗೊಂಡು ಜಾನ್ ಸ್ನೋ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸಿದ್ದಾನೆ. ಆಕ್ಚುಲಿ ಇಲ್ಲಿ ಮೋಸಗಾರ ಜಾನ್ ಸ್ನೋ ಅಲ್ಲ, ಈ ನೈಟ್ಸ್ ವಾಚ್ ಬ್ರದರ್ಸ್ ಹಾಗೂ ಈ ಓಲಿ. ಜಾನ್ ಸ್ನೋ ಈ ಓಲಿಯನ್ನು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿರುತ್ತಾನೆ. ಇಲ್ಲಿ ಒಟ್ಟಿನಲ್ಲಿ ಜಾನ್ಗೆ ಮೋಸವಾಗಿದೆ. ಈ ಎಪಿಸೋಡ್ ಕೊನೆಯಲ್ಲಿ ನಾವು ನಮ್ಮ ಫೇವರೇಟ್ ಅಸಲಿ ಹೀರೋನನ್ನು ಕಳೆದುಕೊಳ್ಳುತ್ತೇವೆ. ಇಲ್ಲಿಗೆ ಮುಕ್ತಾಯವಾಗುತ್ತದೆ Game of Thrones season 5 episode number 10. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.